9 ಗಂಟೆಗೆ ಹೋಗಿದ್ದು.
ಯಾವಾಗ?
ರಾತ್ರಿ 9 ಗಂಟೆಗೆ ಹೋಗಿದ್ದು ಕಾರಾಗ. 3:30ಗೇನೋ ಆಕ್ಸಿಡೆಂಟ್ ಆಗಿರೋದು. ಎನ್ನೆಲ್ಲಿ ಆಗ್ಯಾರ ಅಂತ ನಮ್ಗೆ ಗೊತ್ತಿಲ್ಲ.
ಯಾರು ಹೋಗಿದ್ರಂತೆ?
ಈ ಮನೆ ಓನರು, ಓನರ್ ಹೆಂಡತಿ, ಮಗಳು.
ಹೆಸರುಗಳೇನಮ್ಮ?
ವೆಂಕಟೇಶಪ್ಪ, ಗಂಗಮ್ಮ, ಸತೀಶ್ನೆಲ್ಲನ ಅವನ
ಹಾಂ.
ಸತೀಶು, ಮೀನಾಕ್ಷಿ.
ಹೆಸ್ರನ್ನೆಲ್ಲ. ಹಾಂ, ಸತೀಶು, ಮೀನಾಕ್ಷಿ.
ಇಬ್ಬರು ಮೊಮ್ಮಕ್ಕಳು.
ಮೊಮ್ಮಕ್ಕಳು ಹೆಸ್ರುಗಳೇನು ಗೊತ್ತಿಲ್ಲ. ಏನಪ್ಪ ನಿಮ್ಮ ಮೊಮ್ಮಗನ ಹೆಸರು?
ಭವಿತ್ ಗೌಡ.
ಭವಿತ್ ಗೌಡ.
ಹಾಂ.
ರೂಪ ಮಗನ ಹೆಸ್ರೇನು? ಅಮ್ಮೆ, ಏಯ್ ಅಮ್ಮೆ,
ಅದೆಲ್ಲ ಬಿಡ ಮತ್ತ.
ಮೀನಾ ಮಗನ ಒಬ್ಬನೇ.
ಹಾಂ.
ಅವ್ರ ಫ್ಯಾಮ್ಲಿ ಮೂವರು, ಇವ್ರ ಫ್ಯಾಮ್ಲಿ ಮೂವರು ಹೋಗಿರೋದು.
ಇರೋ, ಫೋನ್ ಮಾಡ್ತೀನಿ.
ನಮ್ಮ ನೀವೇನಾಗ್ಬೇಕು ಅವ್ರಿಗೆ?
ಅವ್ರಿಗೆ ನಾವು ತಂಗಿ ಆಗಬೇಕು.
ಓಕೆ.
9 ಗಂಟೆಗೆ ಹೋಗಿದ್ದು.
ಯಾವಾಗ?
ರಾತ್ರಿ 9 ಗಂಟೆಗೆ ಹೋಗಿದ್ದು ಕಾರಾಗ.
ರಾತ್ರಿ.
ಹಾಂ.
3:30ಗೇನೋ ಆಕ್ಸಿಡೆಂಟ್ ಆಗಿರೋದು.
ಹಾಂ.
ಎನ್ನೆಲ್ಲಿ ಆಗ್ಯಾರ ಅಂತ ನಮ್ಗೆ ಗೊತ್ತಿಲ್ಲ.
ಯಾರು ಹೋಗಿದ್ರಂತೆ?
ಈ ಮನೆ ಓನರು, ಓನರ್ ಹೆಂಡತಿ, ಮಗಳು.
ಹೆಸರುಗಳೇನಮ್ಮ?
ವೆಂಕಟೇಶಪ್ಪ, ಗಂಗಮ್ಮ, ಸತೀಶ್ನೆಲ್ಲನ ಅವನ ಹೆಸ್ರನ್ನೆಲ್ಲ.
ಹಾಂ.
ಸತೀಶು, ಮೀನಾಕ್ಷಿ.
ಹಾಂ, ಸತೀಶು, ಮೀನಾಕ್ಷಿ.
ಇಬ್ಬರು ಮೊಮ್ಮಕ್ಕಳು.
ಮೊಮ್ಮಕ್ಕಳು ಹೆಸ್ರುಗಳೇನು ಗೊತ್ತಿಲ್ಲ. ಏನಪ್ಪ ನಿಮ್ಮ ಮೊಮ್ಮಗನ ಹೆಸರು?
ಭವಿತ್ ಗೌಡ.
ಭವಿತ್ ಗೌಡ.
ಹಾಂ.
ರೂಪ ಮಗನ ಹೆಸ್ರೇನು? ಅಮ್ಮೆ, ಏಯ್ ಅಮ್ಮೆ,
ಅದೆಲ್ಲ ಬಿಡ ಮತ್ತ.
ಮೀನಾ ಮಗನ ಒಬ್ಬನೇ.
ಹಾಂ.
ಅವ್ರ ಫ್ಯಾಮ್ಲಿ ಮೂವರು, ಇವ್ರ ಫ್ಯಾಮ್ಲಿ ಮೂವರು ಹೋಗಿರೋದು.
ಇರೋ, ಫೋನ್ ಮಾಡ್ತೀನಿ.
ನಮ್ಮ ನೀವೇನಾಗ್ಬೇಕು ಅವ್ರಿಗೆ?
ಅವ್ರಿಗೆ ನಾವು ತಂಗಿ ಆಗಬೇಕು.
ಓಕೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.